ಶ್ರೀ ರಾಮ ಚಂದಿರ ಎರಡು. ಹೀಗಿರುವಾಗ ಒಂದು ದಿನ ರಾತ್ರಿ ಏನಾಯಿತು ಅಂದರೆ, ಅದು ಹುಣ್ಣಿಮೆಯ ಹಿಂದಿನ ಅಥವಾ ಮುಂದಿನ ರಾತ್ರಿ ಇರಬಹುದು. ಬೆಳದಿಂಗಳು ನೊರೆ ಹಾಲಿನಂತೆ ಚೆಲ್ಲಿತ್ತು. ಇಡೀ ನಗರವೇ ಬೆಳ್ಳಂಬೆಳಕಿನ ತಿಂಗಳ ಬೆಳಕಿನಲ್ಲಿ ಮುಳುಗೇಳುತ್ತಿತ್ತು. ಕೋಟೆ ಕೊತ್ತಲಗಳ ಶಿಖರಗಳು, ಹಸಿರು ಮರಗಳ ತುದಿಗಳು ಮೊಸರು ಮೆತ್ತಿಕೊಂಡಂತೆ ನಗುತ್ತಿದ್ದವು. ಅರಮನೆಯಲ್ಲಿರುವವರೆಲ್ಲ ಮಾಳಿಗೆಯ ಕರುಮಾಡದಲ್ಲಿ ನಿಂತು ಹಾಲು ಬೆಳದಿಂಗಳ ನೋಟವನ್ನು ಸವಿಯುತ್ತಿದ್ದರು. ಮನೆಮನೆಗಳ ಕಿಟಕಿಗಳಿಂದ ಕಳ್ಳ ಬೆಳದಿಂಗಳು ಮನೆಯೊಳಗೆ ಇಣುಕುತ್ತ ಮಕ್ಕಳಿಗೆ, ನಿಮ್ಮ ಎದುರೇ ಇರುವ ನನ್ನನ್ನು ಹಿಡಿಯಿರಿ ನೋಡೋಣೆಂದು ಅಣಕಿಸುವಂತಿತ್ತು. ಮಳೆಹನಿಗೆ ಕೂಡ ಒಂದು ತೂಕವಿದೆ, ತೆಳುಗಾಳಿಗೂ ತೂಕವಿದೆ, ಪಾರಿಜಾತದ ಹೂವಿಗೂ ಇದೆ ತೂಕ. ಆದರೆ ಬೆಳಕಿಗೆ ಮಾತ್ರ ಈ ಲೋಕದಲ್ಲಿ ತೂಕವೇ ಇಲ್ಲ. ತೊದಲು ತೊದಲಾಗಿ ಉಲಿಯುವ, ಇನ್ನೂ ಕೈಗೂಸುಗಳೇ ಆಗಿರುವ ನಾಲ್ಕು ಮುದ್ದುಮಕ್ಕಳ ಮುಖಗಳ ಮೇಲೆ ಚಂದಿರ ತನ್ನ ಬೆಳದಿಂಗಳ ಪರದೆಯನ್ನು ತೂಕವೇ ತಾಗದಂತೆ ಹಗುರವಾಗಿ ಹರಡಿದ್ದ. ತಮ್ಮ ಮುಖಗಳ ಮೇಲೆ ಬಿದ್ದ ಬೆಳದಿಂಗಳನ್ನು ಹಿಡಿಯಲೆಂಬಂತೆ ಮುದ್ದುಮಕ್ಕಳು ತಮ್ಮ ಪುಟ್ಟ ಕೈಗಳನ್ನು ಗಾಳಿಯಲ್ಲಿ ಆಡಿಸುತ್ತಿದ್ದವು. ಚಂದಿರನನ್ನು ತೋರಿಸಿ ತಾಯಂದಿರು ದಾದಿಯರು, ಚಂದಮಾಮ ಎಂದು ಮಕ್ಕಳ ಕಿವಿಗಳಲ್ಲಿ ಉಲುಹುತ್ತಿದ್ದರು. ಬಾ ಬಾ ಎಂದು ಚಂದ್ರನನ್ನು ಕರೆಯುತ್ತಿದ್ದರು. ತಾಯಿ ಕೌಸಲಯ್ಯ ತೋಳಿನಲ್ಲಿ ತೂಗುತ್ತಿದ್ದ ಕೂಸು ರಾಮ, ದೂರದಲ್ಲಿರುವ ಚಂದಿರನನ್ನು ದಿಟ್ಟಿಸಿ ನೋಡುತ್ತಾ ಸಣ್ಣಗೆ ಮುಗುಳುನಗು ಸೂಸುತ್ತಿದ್ದ. ತುಟಿ ಅರಳಿಸಿ ಮುದ್ದಾಗಿ, ಚಂದ ಮಾಮ ಬಾ ಎಂದು ಕೈ ಚಾಚುತ್ತಿದ್ದ. ಪುಟ್ಟ ರಾಮನ ಮಾತು ಕೇಳಿಸಿಕೊಂಡ ಎಲ್ಲರೂ ಜೋರಾಗಿ ನಕ್ಕಿದ್ದರು. ಆದರೆ ಪುಟ್ಟ ರಾಮ ಇದ್ದಕ್ಕಿದ್ದಂತೆ ಆಳಲು ಶುರುಮಾಡಿದ್ದ. ಚಂದಿರ ನಗುತ್ತಿದ್ದಾನೆ, ಆದರೆ ಹತ್ತಿರ ಬರುತ್ತಿಲ್ಲ. ಹತ್ತಿರ ಬಾರದ ಚಂದಿರನೊಡನೆ ಆಡುವುದು ಹೇಗೆ? ಅವನಿಗೆ ಚಂದಿರನೊಡನೆ ಆಡುವ ಆಸೆ, ಹಿಡಿದು ಮುತ್ತಿಡುವ ಬಯಕೆ. ಬಾ ಬಾ ಚಂದಮಾಮ, ಮುತ್ತು ಕೊಡುವೆ ಬಾ ಎಂದು ಕರೆದರೂ ಬರುವುದಿಲ್ಲವೆಂದರೆ ಸಿಟ್ಟು ಬಂತು. ಅದರ ಜೊತೆಗೆ ದುಃಖವೇ ಬಂತು. ನಿರಾಸೆಯಿಂದ ಜೋರಾಗಿ ಅಳ್ತೊಡಗಿದ. ತಾಯಂದಿರಿಗೆಲ್ಲ ಗಾಬರಿ. ಮಗುವಿನ ಅಳುವಿನ ಕಾರಣವೇನೋ ಎಲ್ಲರಿಗೂ ಗೊತ್ತಾಗಿಬಿಟ್ಟಿತ್ತು. ಚಂದಿರನತ್ತ ತನ್ನ ಪುಟ್ಟ ಬೆರಳುಗಳನ್ನು ಚಾಚುತ್ತಾ ಗಲ್ಲದ ಮೇಲೆ ಕಣ್ಣೀರಿಳಿಸಿಕೊಳ್ಳುತ್ತಿರುವ ಮಗುವನ್ನು ಸಮಾಧಾನಿಸುವುದು ಹೇಗೆ? ಚಂದಿರನನ್ನು ಹಿಡಿದುಕೊಂಡು ಬಂದು ಮಗುವಿನ ಕೈಗೆ ಕೊಡಲಾಗುತ್ತದೆಯೇ? ಏನು ಮಾಡುವುದೆಂದು ತಿಳಿಯದೆ ಚಡಪಡಿಸಿದರು. ಮಗುವನ್ನು ಎತ್ತಿಕೊಂಡು ಮಾಳಿಗೆಯ ಎದುರಿನ ಸಣ್ಣ ಅಂಗಳಕ್ಕೆ ಬಂದು ನಿಂತರು. ಆದರೆ ಮಗುವಿನ ಅಳು ಹೆಚ್ಚಾಗುತ್ತಿತ್ತೇ ಹೊರತು ಕಡಿಮೆಯಾಗಲಿಲ್ಲ. ಮಗುವನ್ನು ಎತ್ತಿಕೊಂಡು ಅಲ್ಲೆಲ್ಲಾ ಸುತ್ತಾಡಿಸಿದರು. ಸುತ್ತಾಡಿದಂತೆಲ್ಲ ಚಂದಿರನೂ ಸುತ್ತಾಡಿದಂತೆ ಕಾಣಿಸಿದ್ದರಿಂದ ಮಗುವಿನ ಆಸೆ ಹೆಚ್ಚಾಯಿತು, ಅಳುವೂ ಹೆಚ್ಚಾಯಿತು. ಉಸಿರು ಕಟ್ಟುವಷ್ಟು ಜೋರಾಗಿ ಅಳ್ತೊಡಗಿತು. ಕೈ ಬೆರಳುಗಳನ್ನು ಚಂದ್ರನತ್ತವೇ ಚಾಚಿಕೊಂಡು ಅಳುತ್ತಿರುವ ಮುದ್ದುಮುಖ ನೋಡುವಾಗ ಎಲ್ಲರ ಎದೆಯೊಳಗೂ ದುಃಖ ಉಕ್ಕುತ್ತಿತ್ತು. ಅರಮನೆಯೊಳಗೆ ಕೂಡಿಟ್ಟಿರುವ ಎಲ್ಲ ಆಟಿಕೆಗಳನ್ನೂ ತಂದು ಮಗುವಿಗೆ ತೋರಿಸಿ ಅಳು ನಿಲ್ಲಿಸುವಂತೆ ದೊರೆ ದಶರಥ ಆದೇಶ ನೀಡಿದ. ನೋಡು ನೋಡುತ್ತಿರುವಂತೆಯೇ ಮಾಳಿಗೆಯ ಅಂಗಳವು ಮಕ್ಕಳ ಆಟಿಕೆಗಳಿಂದ ತುಂಬಿ ಹೋಯಿತು.
ಆದರೆ ಚಂದಿರನತ್ತಲೇ ಕಣ್ಣು ನೆಟ್ಟಿದ್ದ ಪುಟ್ಟ ರಾಮ ಆಟಿಕೆಗಳತ್ತ ಕಣ್ಣೆತ್ತಿಯೂ ನೋಡಲು ನಿರಾಕರಿಸುತ್ತಿದ್ದ. ಒಬ್ಬೊಬ್ಬರು ಒಂದೊಂದು ಆಟಿಕೆಗಳನ್ನು ಹಿಡಿದುಕೊಂಡು ಮಗುವಿನ ಎದುರು ನರ್ತಿಸಿದರು, ಹಾಡಿ ಕುಣಿದರು. ಆದರೆ ಮಗುವಿಗೆ ಚಂದಿರನಲ್ಲದೆ ಬೇರೇನೂ ಬೇಡ. ಮುದ್ದು ಮಗು ರಾಮ ಎಲ್ಲರ ಕರುಳು ಕಿತ್ತುಬರುವಂತೆ ಸ್ವರವೆಬ್ಬಿಸಿ ಅಳುತ್ತಲೇ ಇದ್ದ. ಆಗ ಅಲ್ಲಿಗೆ ಒಬ್ಬಳು ಮುದುಕಿ ಬಂದಳು. ನೋಡಲು ಬಲು ಕುರೂಪಿ. ಗೂನು ಬೆನ್ನಿನ ಆ ಕುಳ್ಳಿ, ಕೈಕೇಯಿಯ ಮಗ ಭರತನನ್ನು ಸಾಕಿ ಬೆಳೆಸುತ್ತಿರುವ ದಾಸಿ ಮಂಥರೆ ಆಕೆ. ಮಂಥರೆ ಅಲ್ಲಿಗೆ ಬರುತ್ತಿದ್ದಂತೆಯೇ ಉಳಿದೆಲ್ಲ ದಾಸಿಯರು ಅಸಹ್ಯದಿಂದ ಮುಖ ಸಿಂಡರಿಸಿಕೊಂಡರು. ಕೈಕೇಯಿಯನ್ನು ಮತ್ತು ಮಗ ಭರತನನ್ನು ಹೊರತುಪಡಿಸಿದರೆ ಬೇರಾರಿಗೂ ಮಂಥರೆಯನ್ನು ಕಂಡರಾಗುತ್ತಿರಲಿಲ್ಲ. ಅಳುತ್ತಿರುವ ಮಗುವಿನತ್ತ ಬಂದ ಮಂಥರೆ ಸ್ವಲ್ಪ ಹೊತ್ತು ಮಗುವನ್ನು ದಿಟ್ಟಿಸಿದಳು. ಅತ್ತು ಅತ್ತು ಆಯಾಸಗೊಂಡ ಮಗು ಇದೀಗ ಆಳಲೂ ಶಕ್ತಿಯಿಲ್ಲದೆ ಕಣ್ಣೀರಿಡುತ್ತಾ ಬಿಕ್ಕುತ್ತಿತ್ತು. ಆದರೂ ತನ್ನ ಬಲಗೈಯನ್ನು ಚಂದಿರನತ್ತ ಚಾಚುವುದನ್ನು ಮಾತ್ರ ನಿಲ್ಲಿಸಿರಲಿಲ್ಲ. ಮಂಥರೆ ಸುತ್ತಲೂ ದಿಟ್ಟಿಸಿದಳು. ದೂರದಲ್ಲಿ ಹರಿಯುತ್ತಿದ್ದ ಸರಯೂ ನದಿ ಕಾಣಿಸಿತು. ಹೋ, ಅದೇನು ಸರಯೂ ನದಿ ತಿಳಿನೀರಿನಲ್ಲಿ ತುಂಬಿದ ಚಂದ್ರನ ಬಿಂಬವು ಮತ್ತೊಂದು ಚಂದ್ರನಂತೆ ಹೊಳೆಯುತ್ತಿತ್ತು. ಮಂಥರೆಯ ಕಣ್ಣರಳಿತು. ಇವಳೇನು ಮಾಡಿಯಾಳು ಎಂದು ಮಿಕ್ಕವರೆಲ್ಲ ಮುಖ ಕಿವುಚುತ್ತಿರುವಂತೆಯೇ ಮಂಥರೆ ಅರಮನೆಯೊಳಗೆ ಓಡಿಬಿಟ್ಟಿದ್ದಳು. ಮಂಥರೆಯ ವರ್ತನೆಯೇ ಎಲ್ಲರಿಗೂ ಒಗಟಿನಂತೆ ಕಾಣಿಸಿತ್ತು. ಅವರೆಲ್ಲರ ಕುತೂಹಲ ತಣಿಯುವ ಮೊದಲೇ ಮಂಥರೆ ಪುನಃ ಓಡುತ್ತಾ ಬಂದಿದ್ದಳು. ಅವಳ ಕೈಯಲ್ಲಿ ವೃತ್ತಾಕಾರದ ಒಂದು ಪುಟ್ಟ ಕನ್ನಡಿಯಿತ್ತು. ಆನೆದಂತದ ಕಟ್ಟಿರುವ ಕೈಕೇಯಿಯ ಕೈಗನ್ನಡಿ ಅದು. ಕನ್ನಡಿಯನ್ನು ರಾಮನ ಕೆನ್ನೆಯ ಬಳಿಗೆ ಹತ್ತಿರ ತಂದ ಮಂಥರೆ ಚಂದಿರನಿಗೆ ಎದುರಾಗುವಂತೆ ಹಿಡಿದಳು. ಬಿಕ್ಕುತ್ತಲೇ ಇದ್ದ ಪುಟ್ಟ ರಾಮ ಕೈಗನ್ನಡಿಯೊಳಗೆ ಇಣುಕಿದ. ಏನಚ್ಚರಿ! ಕೈಯಲ್ಲಿರುವ ಉರುಟು ಕನ್ನಡಿಯೊಳಗೆ ತುಂಬುಚಂದಿರ ನಗುತ್ತಿದ್ದಾನೆ. ಕಣ್ಣರಳಿಸಿದ ಪುಟ್ಟ ರಾಮ ಕೈಗನ್ನಡಿಯತ್ತ ಕೈ ಚಾಚಿದ. ಯುದ್ಧದಲ್ಲಿ ಗೆದ್ದವಳಂತೆ ಗೂನು ಬೆನ್ನನ್ನು ಆದಷ್ಟು ನೇರಮಾಡಿಕೊಂಡು ಕುರೂಪಿ ದಾಸಿ ಮಂಥರೆ, ಕೈಗನ್ನಡಿಯೊಳಗೆ ಚಂದಿರ ಕಾಣಿಸುವಂತೆಯೇ ಮಗುವಿನ ಪುಟ್ಟ ಕೈಗೆ ಅದನ್ನು ಕೊಟ್ಟು ಗಟ್ಟಿಯಾಗಿ ಹಿಡಿದುಕೊಂಡಳು. ತನ್ನ ಕೈಯೊಳಗೆ ತುಂಬುಚಂದಿರ. ಅಷ್ಟೂ ಹೊತ್ತು ತನ್ನ ಅಳುವಿನಿಂದ ಎಲ್ಲರನ್ನೂ ಗಾಬರಿಗೊಳಿಸಿದ್ದ ಪುಟ್ಟ ರಾಮನ ಮುಖದಲ್ಲಿ ನಗು ಚಿಗುರಿತ್ತು. ಕ್ರಮೇಣ ನಗು ಹೆಚ್ಚಾಯಿತು. ತನ್ನ ಕೈಗೆ ಸಿಕ್ಕಿದ ಚಂದ್ರನನ್ನು ನೋಡುತ್ತಾ ರಾಮ ಕೇಕೆ ಹಾಕಿ ನಗತೊಡಗಿದ. ಅರಮನೆಗೆ ಅರಮನೆಯೇ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿತು. ಮಂಥರೆಯನ್ನು ಅಸೂಯೆಯಿಂದ ನೋಡುವವರೇ ಎಲ್ಲರೂ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.